ಯಾವಾಗ ಬಂದ್ರಪ್ಪ?
ಓ ಚೆನ್ನಾಗಿದ್ದೀರವ?
ಬನ್ನಿ ಬಪ್ಪೈತ ಕುತ್ಕೋ.
ಕುತ್ಕೊಳ್ಳಿ ಕುತ್ಕೊಳ್ಳಿ.
ನಡ್ರಿ ಊಟ ಮಾಡಿ.
ಊಟ ಮಾಡ್ಕೊಂಡೆ, ಊಟ ಮಾಡಿದೆ ಆಗಲೇ ಬಿಸಿಟ್ಟಾಯ್ತಲ್ಲ, ಕರ್ದಿ ಕೊಟ್ಟರು ಉಂಡೆ ಉಂಡ್ಬಿಟ್ಟು ತಿರ್ಗಾಡ್ಕೊ ಬರೋದು ಅನ್ಕೊಂಡು ಹೋಗಿದೆ ಅತ್ತಾಗೆ. ಹ್ಞೂ ಇತ್ತೀಚಿಲ್ವಂತಲ್ಲ ತಾವು ಎಲ್ಲ ಹೋಗಿದ್ರಂತೆ.
ಬೀಗ್ತಿ ನಮ್ಮ ಬೀಗ್ತಿಯವ್ರ ಊರಿಗೆ ಹೋಗಿದ್ದೋ. ಅವರ ಗಂಡು ಮಕ್ಕಳು ಸೊಸೆರೆಲ್ಲವ ಮೈಸೂರಲ್ಲಿದ್ದರು. ಅವು ಅಪ್ಪನ ಕೂಡ ಜಗಳಾಡ್ಕೊಂಡು ಹೋಗಲ್ಲ ಸೇರ್ಕೊಂಡಿದ್ರು ಕೆಲಸಕ್ಕೆ. ಕಾಲಿ ಸುಮಾರು ವರ್ಷ ಹೋಗಿತ್ತು, ಬಂದಿದ್ರು. ನಮ್ಮ ಬೀಗ್ರ ಏನದಾಗೆ ನಮ್ಮ ಬೀಗ್ರು ಹದಿನಾರು ಸತಿ ಫೋನ್ ಮಾಡ್ತಿದ್ರು, ಬನ್ನಿ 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 ಒಂದು ನಾಲ್ಕು ಮಾತು ಹೇಳ್ಬಿಟ್ಟು ಹೋಗಿ, ತಿಳುವಳಿಕೆ ಹೇಳ್ಬಿಟ್ಟು ಹೋಗಿ ಅನ್ಕೊಂಡು. ಇನ್ನು ನೋಡಿ ಈ ಪಾಟಿ ಫೋನ್ ಮಾಡಿದ್ರು ಬರೋಕಿಲ್ಲ ಅನ್ಕೋತಾರೆ ಅಂದ್ಬಿಟ್ಟು ಅದಕ್ಕೆ ಹೋಗಿ ಬರಮ್ಮ ಅನ್ಕ ಹೋಗಿದ್ದೆ ಕಣ್ರಪ್ಪ. ಹೊಸಿ ಹೇಳ್ಬಿಟ್ಟು ಬರೋದಾ ಏನು ಪಾಪ ಫೋನ್ ಮೇಲೆ ಫೋನ್ ಮಾಡ್ತಿದ್ರೆ ಇನ್ನು ಹೋಗಿ ನೀರಾದ್ರೆ ನೋಡು ಬರ್ನಿವಲ್ಲ ಅಂತ ಅನ್ಕೋತಾರೆ ಅಂದ್ಬಿಟ್ಟು ಅದಕ್ಕೆ ಹೇಳ್ಬಿಟ್ಟು ಬರಮ್ಮ ಅನ್ಕೊಂಡು ಹೋಗಿದ್ದು.
ಇರಲಿ ಸುಮ್ಮನಿರಿ, ಏನೋ ಒಂದು ಒಳ್ಳೇದಾಗಲಿ. ಒಂದು ಒಂದು ಮನೆ ಬಿಳ್ಕಾಯ್ತದೆ ಅಂದ್ರೆ ಒಳ್ಳೇದಲ್ವಾ? ಸುಮ್ಕಿರಿ, ಹೆಂಗೋ ದೇವರು ಒಳ್ಳೇದು ಮಾಡಲಿ.
ಅಯ್ಯೋ ಅಪ್ಪ ನೀನು ಏನಾರು ಅನ್ಕೋ, ನಾವು ಇಲ್ಲಿ ಗಂಟ್ಲುವೆ ಒಬ್ರಿಗೊಂದು ಒಳ್ಳೇದು ಹೇಳ್ಕೊಟ್ಟಿವಿ ಹೊರ್ತು ಕೆಟ್ಟ ನಾವು ಹೇಳ್ಕೊಟ್ಟಿಲ್ಲ ಕಣಪ್ಪ. ಏನೋ ಭಗವಂತನ ದಯೆಯಿಂದ ಏನೋ ಸುಮ್ಕಿರಿ. ಆ ದಾನ ಧರ್ಮ ಇದ್ರೆ ಹೆಂಗೋ ನಮ್ಮ ಮಕ್ಳು ಕಟಾಯಿಸ್ತದೆ, ದೇವ್ರು ಕಾಪಾಡ್ಲಿ. ಹೆಂಗೋ ಒಂದು ಮನೆ ಚೆನ್ನಾಗಿದ್ರು ಸರಿ ಅಲ್ವ್ರ?
ಏನಂದ್ರು ಅಲ್ಲೇನು ಕೆಲಸ ಮಾಡ್ತಿದ್ದ ವೈಕ್ಳು?
ಫ್ಯಾಕ್ಟ್ರಿಲಿದ್ರು ಅವರು, ಇವರು ಏನೋ ಸಣ್ಣ ಪುಟ್ಟ ಇವ್ರೇನು ಮಾಡಿರೋದು ಕಾಣೆ, ಏನೋ ಮನೇಲೇ ಇದ್ರೇನೆ ಇವರು. ಒಟ್ಟಿಗೆ ಅವರು ಗಂಡಿರು ಫ್ಯಾಕ್ಟ್ರಿಗೆ ಹೋಯ್ತಿರಂತೆ. ಅಯ್ಯೋ ಏನೀಗ ಸಿಟಿ ಜೀವನ ಕಷ್ಟ ಅಲ್ವ್ರ? ಏನು ಸಂಪಾದನೆ ಮಾಡಿದ್ದಾವ ಅಷ್ಟು ವರ್ಷದಿಂದನೂ ಹೋಗಿ ಅವ್ರ ಬಾಡಿಗೆ ಏನು ಬಂಕ ಏನು ಮನೆ ಖರ್ಚು ಉಪ್ಪು ಎಣ್ಣೆ ಬಂಗ ಈಗ ಇರ್ತದೆ ಅಲ್ವಾ? ಅವೆಲ್ಲನೂ ನೋಡ್ಕೊಂಡು ಅವರು ಅಲ್ಲಿ ಸಿಟಿಲಿ ಜೀವನ ಮಾಡೋಕ್ಕಾಗದ?
ಅಯ್ಯೋ ಸಿಟಿ ಜೀವನ ಭಾಳ ಕಷ್ಟ ಕಣ ಹಾಕಿ. ಹಳ್ಳೀಲಿ ಹೆಂಗಾರು ಜೀವನ ಮಾಡ್ಬೋದು, ಸಿಟಿಲಿ ಭಾಳ ಕಷ್ಟ.
ಭಾಳ ಕಷ್ಟ ಮತ್ತೆ.
ಅವ್ರಿಗೆ ಆಸ್ತಿ ಪಾಸ್ತಿ ಸುಮಾರಾಗಿದ್ದವ?
ಅಯ್ಯೋ ಸುಮಾರಾಗಿ ಕಣಪ್ಪ. ಏ ಒಂದು ಎರಡು ಎಕರೆ ಜಮೀನು, ಎರಡು ಮೂರು ಎಕರೆ ಇದ್ದಾವೇನೋ, ಒಂದು ಇದ್ದಾವೇನೋ ನಾಲ್ಕು ಎಕರೆ ಗಂಟು ಗೊತ್ತಿಲ್ಲ, ನಾವು ಸರಿ ಕೇಳಿಲ್ಲ. ಅದು ಯಾಕೆ ನಮಗೆ ನಮ್ಗೆ ಯಾಕಪ್ಪ ಒಂದು ನಾಲ್ಕು ಎಕರೆ ಗಂಟ್ಲು ಇದ್ದಾವೆ ಹೆಂಗೋ ಇರ್ಬೋದು ಅನ್ಕೋತೀನಿ. ಅಯ್ಯೋ ಇರ್ಲಾಕಿ ನಮಗೆ ಗೊತ್ತಿತ್ತ, ನಮಗೆ ನಾವು ಯಾಕೆ ಕೇಳವೆಲ್ಲನೂ ನಾವು ತಲೆಗೆಡ್ಸ್ಕೊಳಕ್ಕಿಲ್ಲ. ಏನು ನಾವು ತಗೋಬೇಕಾಯ್ತಾ ಇಲ್ಲ ನಮ್ಮ ಸೊಸೆ ಕಳಿಸ್ಬೇಕಾಗಿತ್ತ ಹೋಗಿ ಬಾಗ ಇಸ್ಕೊಬರೋಗು ಅಂದ್ಬಿಟ್ಟು ಏನು ಮಾಡೋಕ್ಕೆ ಅದಕ್ಕೆ ಯಾವ್ದಕ್ಕೂ ನಾವು ತಲೆಗೆಡ್ಸ್ಕೊಳಕ್ಕಿಲ್ಲ. ಅವ್ರ ಆಸ್ತಿ ಬದುಕಾಟ ಏನು ನಮ್ಗೆ ಯಾಕೆ ಅವೆಲ್ಲ ಕಟ್ಕೊಂಡು ಒಟ್ಟಿಗೆ ಹೋದವಾಗ ಮಾತ್ರ ಅಚ್ಚುಕಟ್ಟಾಗಿ ಭಾವನಿಸ್ತಾರೆ. ಅಷ್ಟು ಸಾಕಲ್ಲ ನಮ್ಗೆ, ಇನ್ನೇನು ಬೇಕು? ಓದೋ ಅಚ್ಚುಕಟ್ಟಾಗಿ ಇಸ್ಕೊಂಡ್ರು ನಾಲ್ಕು ದಿವಸ ಇದ್ದೋ ಉಂಡೋ ತಿಂದೋ ಬಂದೋ ಇಷ್ಟೇ ಮುಗೀತು ನಮ್ಮ ಕೆಲಸ. ಅವ್ರ ಮನೆ ಅಂಬ್ಲಿಯೋ ಗಂಜಿ ಅವ್ರ ಮನೆ ಇರೋದು ಬಿಟ್ರು ನಗ್ನಗಿತ ಕುಡ್ದು ನಾವು ಕಾರ್ದು ಬರಬೇಕು ಅಷ್ಟೇ ಅಲ್ವ್ರೆ. ಅದಕ್ಕೆ ಏನ ಬೀಗ ಅಯ್ಯೋ ಒಸಿ ಫೋನ್ ಎಲ್ಲ ಫೋನ್ ಮೇಲೆ ಫೋನು ಫೋನ್ ಮೇಲೆ ಫೋನ್ ಮಾಡ್ಕೊಂಡು ಕುಂತಿತ್ತು. ಏನು ಮಾಡಿರಿ ಏನ ಬೀಗ ಸುಮ್ಕಿರಕಿಲ್ಲ, ಫೋನ್ ಮೇಲೆ ಫೋನು ಫೋನ್ ಮೇಲೆ ಫೋನು ಬನ್ನಿ ಬೆಂಗ್ ಬಂದವ್ರ ಮೈಸೂರಿಂದವ ಬನ್ನಿ ಒಂಚೂರು ಬುದ್ಧಿ ಹೇಳ್ಬಿಟ್ಟು ಹೋಗಿರಿ ಅನ್ಕೊಂಡು ಏನು ಫೋನ್ ಮಾಡ್ತಾ ಕುಂತಿದ್ರೆ ಅಯ್ಯೋ ಇನ್ನು ಹೋಗ್ಲಿಲ್ಲ ಅಂದ್ರೆ ಬೇಜಾರು ಮಾಡ್ಕೊತಾರೆ ಅನ್ಬಿಟ್ಟು ಓದೋ ಕಣಪ್ಪ.
ಇರ್ಲಿ ಸುಮ್ಕಿರಿ, ನೀವು ಒಂದೇ ತಾವಿರ್ತೀರಿ, ಬೇಜಾರಾಯ್ತದೆ. ನಾನುವೇ ನೀವು ಹೋದ್ ಮಾರ್ನಾಗೆ ಬಂದೆ.
ಸಿಕ್ಕಿಲ್ಲ ಯಾಕಪ್ಪ, ಏನಂತೆ ಬರ್ಬಾರ್ದು ಅಂತ ಇದ್ದದ? ಇರಿ ಅಲ್ಲಿ ಏನ್ ಮಾಡಿರಿ, ಏನ್ ಆರಂಭ ಮಾಡಿದಿರಿ ಮಾಡುಯಿತ?
ಅಯ್ಯೋ ಸರಿಯಾಗಿ ಮಳೆನೇ ಇಲ್ಲ ಈಗ ಒಂದು ವಾರದಲ್ಲಿ. ಪರವಾಗಿಲ್ಲ ಸುಮಾರು ಹುಯ್ತು. ಊದಾದ್ಮೇಲೆ ಉಳಿಸ್ಬಿಟ್ಟು ತಡ್ನೆಕಾಳು ಚೆಲ್ದೆ.
ಈಗ ಒಂದ್ಸರು ಮಳೆ ಊದ್ಬಿಟ್ಟು ಸರಿಯಾಗಿರೋದು. ಬರೋ ಮಳೆನೂ ಗಾಳಿ ಬಂದು ಹೊತ್ಕೊ ಹೋಯ್ತದೆ. ಏನು ಮಾಡಿರಿ?
ಅಯ್ಯೋ ನೋಡ ಸುಮ್ಕಿರಿ, ಬರೀ ಆಗ್ಬೋದು ಕಣ. ಅಯ್ಯೋ ನಾವೇ ಇರಿ ಇರಿ ಅಂತಿದ್ರಪ್ಪ, ನಾವ್ ಅಲ್ಲಿ ಇಟ್ಕೊಂಡ್ರತದ ಇಲ್ಲಿ ನಿಗಾ ತಗೊಳಕಿಲ್ಲ ನಮ್ಮನೆ. ಇವನು ಸುಬ್ಬ ನಿಮ್ ಬೀಗ ಮಾಮೂಲಿ ಹೋಗೋಗಿ ಹೋಟ್ಲ್ ಅಂಗಡಿ ಕುತ್ಕೊಂಡನ, ಹೋಟ್ಲು ಹೋಟ್ಲು ಕೆಲಸ ಬಿಟ್ರೆ ಅವ್ನು ಇನ್ನು ಯಾಕೂ ತಲೆಗೆಡ್ಸ್ಕೊಳಕಿಲ್ಲ. ಇನ್ನು ನಿಮ್ಮ ಮಳಿಮಯ್ಯ ಹಿಂಗೆ ನಿಮಗೆ ಗೊತ್ತು, ಅವನೆಲ್ಲೂ ಕಡೆಗೆ. ಇನ್ನು ಮಾದೇವ ಆಫೀಸ್ ಕೆಲ್ಸಕ್ಕೆ ಹೋಯ್ತಾನೆ. ಇನ್ನು ನಿಮ್ಮ ಅಯ್ಯನ್ಗಂತೂ ತಮ್ಮಯ್ಯನ್ಗೆ ಅವೆಲ್ಲ ದಿಗ್ಲೇ ಇಲ್ಲ. ನಾನು ಇಲ್ದಾರ ಹಾಕಿರ ಇಲ್ಲಿ. ಅದಕ್ಕೆ ಅವ್ರ ಪಾಪ ಹಿಂಸೆ ಮಾಡಲಿಲ್ಲ, ಇರಿ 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 ಅಪ್ರೂಪ್ದಂಗೆ ಬಂದಿದ್ದೀರಿ ಇರಿ ಇನ್ನೊಂದು ವಾರವನ್ನಾರು. ಅಯ್ಯೋ ಅವ್ರು ಹೇಳ್ತಾರೆ ನಾವು ಹೋಗಿ ಹೋಗಿ ಅಂದಾರ. ಅದಕ್ಕೆ ಇಲ್ಲ ಬತ್ತಿ ಸುಮ್ಮನಿರಿ ಅಂದ್ಬಿಟ್ಟು ಹೇಳ್ಬಿಟ್ಟು ಬಂದೆ. ನೋಡೋದ ನಾವೇ ಹೊಲ ಉಳಿಸ್ಬಿಟ್ಟು ಅವತ್ತು ಹೋಗಿದೆ. ನೋಡದ ಇನ್ನೊಂದ್ಸತಿ ಮಾಡೋದ್ರೆ ಇನ್ನೊಂದು ಅರ್ಧ ಒಡ್ಸ್ಬಿಟ್ಟು ಚೆಲ್ಬಿಡೋದು ಕಾಳ.
ಇನ್ನು ಸಮಯ ಇದೆ ಸುಮ್ಕಿರಿ, ಇನ್ನೂ ಟೈಮ್ ಬೇಕಾದಷ್ಟು ಸಲ ಚೆಲ್ಲಿವ್ರಂತೆ.
ಅಯ್ಯೋ ಅದೇ ಬೇಕಲ್ಲಪ್ಪ, ಅದಿಲ್ದರೆ ಚೆನ್ನಾಗಿ ಬಂದದ ಬಿತ್ತನೆ. ನೋಡ ತಡೀರಿ. ಹಂಗುವೆ ಜೋಳನುವೆ ಎಳ್ಳು ಚೆಲ್ಸಮ್ಮ ಅಂತ ನೋಡ್ದೆ, ಮಳೆ ಬೇರೆ ಹೊಂಟೋಯ್ತಲ್ಲ, ಅದಕ್ಕೆ ಕಾಣರ್ ಚೆಲ್ಸದ ನೋಡ್ತೇವ್ ನೀ ಅದಕ್ಕೂ ಅದಿಲ್ವಲ್ಲ ಏನು ಮಾಡೋದು ಹೇಳಿ.
ಚೆಲ್ಸಿರಿ ಸುಮ್ಕಿರಿ, ನೋಡಲ್ಲ ಬರ್ಬೋದು ಕತೆ. ನೋಡ ಸುಮ್ಕಿರಿ, ಇವತ್ತು ನಾಳೆ ಉಯ್ಯಂಗತೆ ಕಣ. ಅದಕ್ಕೆಯ ಲತನ್ನುವೇ ಆ ಹಳಿಮೈಯರ್ನು ಕಳಿಸ್ಕೊಡಿ, ಹೊಸಿ ದಿವಸ ಇರಲಿ ಅಲ್ಲಿ. ನಾನು ನಮ್ಮ ಮುತ್ತಿಗೆಗೆ ಹೇಳಿನಿ, ಅವನು ಕೋಳಿಗಳು ಸಾಕೊಂಡು ನಮ್ಮ ಮುತ್ತಿಗೆ ನಾಟಿ ಕೋಳಿಯ ಹೊಸಿ ಇರಲಿ ಅಲ್ಲಿ ಹೊಸಿ ದಿವಸ ಮೊಟ್ಟೆ ಗಿಟ್ಟೆ ಕುಡ್ಕೊಂಡು ಆಮೇಲೆ ಹಾಲು ಗೀಲು ಬಳಸ್ಕೊಂಡು. ಇಲ್ಲುವೇ ಏನು ಅವ್ರೇನು ಕೆಲ್ಸಕ್ಕೆ ಹೋಯ್ಕಿಲ್ಲ, ಎಲ್ಲೂ ಇಲ್ಲ, ಇದ್ದ ಜಾಗದಲ್ಲಿ ಇರ್ತಾರೆ. ಹೊಸಿ ಜಾಗ ಬದಲಾವಣೆ ಆದಂಗೆ ಆಯ್ತದೆ. ಒಂದು ಎರಡು ತಿಂಗಳು ಇರ್ಸ್ಕೊತೀವಿ, ಕಳಿಸ್ಕೊಡಿ.
ಅಯ್ಯೋ ಸುಮ್ಮನಿರಿ, ಯಾಕೆ ನೀವು ಕರ್ಕೊಂಡು ಹೋಗ್ಲಿಲ್ಲ, ನೀವು ಮಾಡಿಲ್ಲ, ನೀವು ಒಟ್ನಿಲ್ಲ ಅಂತಿದ್ವಾ? ಅಲ್ಲಿ ಯಾರಿದಾರು ಸುಮ್ಕಿರಿ, ನೀವು ನೀವೇ ಹೋಗ್ಬೇಡಿರಿ ಇಲ್ಲೇ. ಏನು ಮನೇಲಿ ಹೆಂಗ್ಸ್ರಿದಾರ ಮಾಡಿಕ್ತಾರೇನಕ್ಕೆ, ಸುಮ್ನಿರಿ ಬೇಡಕತೆ, ಏನು ಮಾಡಕ್ಕೆ ಇರ್ಲಿ ಸುಮ್ಕಿರಿ.
ಇಲ್ಲ ಕತೆ ಕಳಿಸ್ಕೊಡಿ. ಇಲ್ಲಿ ಅಕ್ಕಪಕ್ಕದಲ್ವೇ ಜನಗಳು ಒಂಥರ ತಪ್ಪು ತಿಳ್ಕೊಂಡವ್ರೆ, ಗಂಡನ ಜೊತೆ ಇಲ್ಲ ಅನ್ನೋ ಲೆಕ್ಕದಲ್ಲಿ ಮಾತಾಡ್ತಾವ್ರೆ. ಆಗೆಲ್ಲವೇ ಐತಿತ್ತಿಲ್ವಲ್ಲ, ಅದನ್ನೇ ಮನ್ಸಲ್ಲಿ ಮಡಿಕೊಂಡು ಬುಟ್ಟುಟಳೆ ಬುಟ್ಟುಟಳೆ ಅಂತಲೇ ಮಾತಾಡ್ತಾವ್ರೆ. ನನಗೆ ಅದನ್ನ ಕೇಳಿ ಭಾಳ ಬೇಜಾರು. ಅದಕ್ಕೆ ಒಂದು ತಿಂಗ್ಳಾರೆ ಅಲ್ಲಿ ಇರಲಿ ಅಂತ ಅಷ್ಟೇ, ಇನ್ನೇನು ಇಲ್ಲ. ಒಂದು ತಿಂಗಳನ್ನಾರೇ ಇರ್ಸ್ಕೊತೀನಿ, ಹೊಸಿ ಕಳಿಸ್ಕೊಡಿ.
ಹೋಲಿ ಬಿಡ್ನೆ ಮಗ, ಒಂದು ಹದಿನೈದು ತಿಂಗ್ಳಿ ದುಡ್ಡು ಬರ್ಲಂತೆ. ನಮಗೆ ಕರ್ಕ ಹೋಗಿ ಮತ್ತೆ ಹೇಳ್ತೀವಿ ಓಟ್ ಬನ್ನಿ ಅಂತ ಮಾತ್ರ ಹೇಳ್ತೀನಿ ಕೇಳ್ಕೊಳ್ಳಿ. ಈಗ ಲತ ಹೆಂಗವಳೆ ಹಂಗಿರ್ಬೇಕು. ಅಕ್ಕಪಕ್ಕದವ್ರ ಮನೇಲಿ ಅವರು ಕೂಡ ಸೇರ್ಕೊಂಡು ತಿರ್ಗವಳೆ ಯಥ ಪ್ರಕಾರ ಆದರೆ ನಮ್ಗೆ ಅವೆಲ್ಲ ಇಡೇಕಿಲ್ಲ. ಈಗ ನೋಡಿ ಅವತ್ತಿಂದನೂ ಯಾರು ಹೇಳಂಗಿದ್ದದ, ಯಾ ಅಡುಗೆ ಆದಷ್ಟು ಎಲ್ಲರೂ ಕರೀತಾಳೆ, ಕುಣಿಸ್ತಾಳೆ, ಇಕ್ತಾರೆ, ಇಬ್ರು ವಾರಾಗಿತ್ತರು ನಗ್ನಾಗಿತ್ತಾರೆ, ಚೆನ್ನಾಗಿ ಭಂಗ ಮಾಡ್ಕೊ ಹೋಯ್ತಾವ್ರೆ. ಅಲ್ಲಿ ಹೋದ್ಮೇಲೆ ಅವ್ರು ಮಾತಾಡಿ ಇವ್ರು ಮಾತಾಡಿ ಇಲ್ದೋದೆಲ್ಲ ಕಿತಾಪತಿ ತಂದು ಮಡಿಕೊಂಡು ಆಮೇಲಿಂದ ತಿರ್ಗಾ ಯಥಾ ಪ್ರಕಾರ ಆದ್ರೂ ಮಾತ್ರ ಅದು ನಮಗೆ ಸರಿ ಬರೋಕಿಲ್ಲ. ಹೇಳ್ತೀವಿ ಕೇಳ್ಕೊಳ್ಳಿ. ಇಲ್ಲ ಅಚ್ಚುಕಟ್ಟಾಗಿ ಇರಲಿ, ಇಲ್ಲೇ ಇರಲಿ ನಾಲ್ಕು ಜನ ಮಧ್ಯದಲ್ಲಿ ಅಂತ ಬಿಟ್ಬಿಟ್ಟು ಹೋದ್ರು ಒಳ್ಳೇದೇ. ಕರ್ಕ ಹೋಯ್ತೀನಿ ಅಂದ್ರೆ ಇವೆಲ್ಲವ ಬರಬಾರ್ದು ಏನುವೆ ಮಧ್ಯದಲ್ಲಿ. ಈಗ ಇಲ್ಲಿಂದ ಹೆಂಗೆ ಹೋಯ್ತಾಳೆ ಹಂಗೆ ತಿರ್ಗಾ ವಾಪಸ್ ಬಂದ್ರೆ ಸರಿ. ಅಲ್ಲಿ ಇಲ್ದವ್ದು ಪಲ್ದವ್ದಾರ ತಲೆ ತುಂಬ್ಕೊಂಡು ಅವಳು ಬಂದು ಇಲ್ಲಿ ತಿರ್ಗಾ ಇದು ಮಾಡಿದ್ರೆ ನಾವು ನಮಗೆ ಭಾಳ ಬೇಜಾರಾಗೋಯ್ತದೆ ನಮಗೆ.
ಅಯ್ಯೋ ಅಲ್ಲಾರಿದ್ದಾರೆ ಸುಮ್ಕಿರಿ, ಆಗ್ಲಾರ ನೋವಿದ್ಲು ಅದು ಇದು ಅಂತ ಏನೇನೋ ಹೇಳ್ಕೊಡಳು. ಈಗ ಯಾರು ಇದು ಮಾಡೋರು ಸುಮ್ಕಿರಿ ನೀವು, ಯಾಕೆ ತಲೆಗೆಡ್ಸ್ಕೊಂಡಿರಿ ನೀವು? ಇಲ್ಲೇ ಯಾರಿದ್ದಾರು ಅಲ್ಲಿ ಚಾಡಿ ಹೇಳ್ಕೊಡಕ್ಕೆ? ಯಾವ ಬಡ್ಡಿ ಹಾಕೊಂಡು ನಾನು ಮನೆ ಸೇರ್ಸಕ್ಕಿಲ್ಲ ನಾನು. ನಮ್ಮ ಮನೆ ಹಾಳು ಮಾಡ್ಕೊಂಡಿರ ಅವ್ರ ಇವರಿಂದವ, ಅದೊಳ್ಳೆ ಸರಿಯಪ್ಪ. ಅವೆಲ್ಲ ಇಲ್ಲ ಕತೆ, ಸುಮ್ಮನಿರಿ ನೀವು, ಏನು ಇದು ಮಾಡ್ಕೊಬೇಡಿ, ಬೇಜಾರು ಮಾಡ್ಕೊಬೇಡಿ.
ಸುಮ್ಮನಿರಿ.
ಹೇಳೋದು ಈಗ ನೋಡಿದ್ರೆಲ್ಲ ಸುಮಾರು ಸತಿ ಆಯಿತು. ಒಟ್ಟು ಹೋದ ತಕ್ಕನಾಗಿ ಈಗ ಹೆಂಗೆ ಹೋಯ್ತಾಳೆ ಹಂಗೆ ಮನೆಗೆ ಬರಲಿ ಅಷ್ಟೇ. ನಾವು ಇನ್ನೇನು ಹೇಳವ, ಎಲ್ಲೂ ಕಲ್ಸಕ್ಕಿದ್ರಕ್ಕೆ ನಮಗೆ ಹೆಂಗೋ ಈಗ ನನ್ನ ಮೊಮ್ಮಗನು ಚೆನ್ನಾಗವನೆ, ಅವಳು ಚೆನ್ನಾಗವಳೆ, ಏನು ಕಮ್ಮಿ ಆಗಿರೋದು? ನೀವು ಅಲ್ಲಿ ಮಾಡಿಕ್ ನೀವೆಲ್ಲ ಕರ್ಕೊಂಡೋಗಿ ನೀವೆಲ್ಲ ಅಂತ ದೂರ್ತಿದ್ವಾ? ಸುಮ್ಮನಿರಿ, ನೀವು ಇರಿ. ನಾನು ಆವತ್ತು ಹಂಗಂದೆ, ನಾನು ನಮ್ಮ ಬೀಕೆರ್ ಊರಿಗೆ ಹೋಗೋದಿಸ್ಲಿ ನಿಮ್ಮ ಅಪ್ಪನ ಫೋನ್ ಮಾಡಿ ಕರ್ಸವ, ಅಲ್ಲಿ ಏನು ಮಾಡೋದು ಒಂದೇ, ಯಾರಿದ್ದರು ಹೆಂಗ್ಸ್ರಿದಾರು ಅಡುಗೆ ಮಾಡಿಕಾಕೆ ಅಂತ. ಹಂಗಿರಿ ನೀವೇ, ಎಲ್ಲಾದ್ರೇನು ಇಲ್ಲಾದ್ರೇನು ಎಲ್ಲಾದ್ರೇನು. ಏಯ್ ಸರಿ ಬಿಡಿ ನೀವೇ.
ಇಲ್ಲಕ್ಕ ಸುಮ್ಕಿರಿ. ಈಗ ನಮ್ಮ ಅಳಿಮಯ್ಯರು ನಮ್ಮ ಮನೆಗೆ ಬಂದು ಭಾಳ ದಿವಸ ಆಗ ಹೋಗದೆ ಬಂದಿರ್ಲಿ, ಒಂದು ತಿಂಗ್ಳು ಇರ್ಸ್ಕೊತೀನಿ, ಜಾಸ್ತಿ ಇರ್ಸ್ಕೊಳಕಿಲ್ಲ. ಇನ್ನು ನಿಮ್ಮ ಅಮ್ಮಗ ನೀವು ಇರ್ಸ್ಕೊಳ್ದ ನೀನು ನಾನೇ ಇರ್ಸ್ಕೊತಿದ್ನಾ? ಇನ್ನು ನಿಮಗೆ ಗೊತ್ತು, ಅಲ್ಲೂ ಅವ್ರಿಗೆ ಇಲ್ಲೂ ಅವ್ರಿಗೆ. ಸುಮ್ಮನಿರಿ, ನಾನೇನು ಬೇರೆ ಆಗಿ ಅಂತಿದ್ದಾನ ಇಲ್ಲ ಬಂದ್ಬಿಡಿ ಅಂತಿದ್ದಾನ?
ಸರಿ ಆಯಿತು, ಆಸೆ ಮಾಡ್ತೀರಿ, ಕರ್ಕ ಹೋಗಿ ನೋಡೋದು, ಹೋಗಿ ಹೊಸಿ ಜಾಗ ಬದಲಾವಣೆ ಹಾಲಿ ಅವನಿಗೆ. ಬನ್ನಿ, ಒಂದು ತಿಂಗ್ಳು ಇರ್ಸ್ಕೊಳ್ಳಿ ಸಾಕು, ಆಮೇಲೆ ಕಳಿಸಿ. ನಾವಿನ್ನೂ ಅವನ ಐದಾರು ತಿಂಗಳು ಕೆಲಸ ಮಾಡ್ಸೋಕಿಲ್ಲ, ರಕ್ತ ಎಲ್ಲ ನುಣ್ಗೆ ಉಂಟೋಗೋದೆ ಅಂದ್ಬಿಟ್ಟು ಡಾಕ್ಟ್ರು ಹೇಳೋರಿ, ಒಂದು ಆರು ತಿಂಗಳಾರೆ ರೆಸ್ಟ್ ತಗೋಬೇಕು ಅಂತ. ಅವ್ನು ಮಾಡ್ದಾರಿರ್ಲಿ, ಅಚ್ಚುಕಟ್ಟಾಗಿ ಹುಷಾರಾದ್ನಲ್ಲ ಅಷ್ಟೇ ಸಾಕು. ಅಯ್ಯೋ ಭಗವಂತನ ದಯೆಯಿಂದ ಹೆಂಗೋ ಲತಾ ರಕ್ತ ಕೊಟ್ಟು ಉಳ್ಸುದ್ಲು ಹೆಂಗೋ ದೇವ್ರ ದಯದಿಂದ. ಇಲ್ದ ಹೋಗಿದ್ರೆ ನನ್ನ ಮೊಮ್ಮಗನ ಕಳ್ಕೋಬೇಕಾಗಿತ್ತು. ಅದಕ್ಕೆ ಹೇಳ್ಬಿಟ್ಟಿವಿ, ನೀನು ಆರು ತಿಂಗಳಾದ್ರೆ ವರ್ಷ ಕೆಲಸನೇ ಮುಟ್ಟೋದು ಬೇಡ, ನೀನು ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡು ನೆಮ್ಮದಿಗಿರ್ಲ ಮಗ ಅಂತ. ಅವ್ನು ಏನು ಮಾಡಿದ್ರು ಸಿಕ್ಕಿಲ್ಲ, ಹೆಂಗೋ ಚೆನ್ನಾಗಿ ಹುಷಾರಾಗಿ ಬಂದಲ್ಲ ಅದು ಸಾಕು. ಅಲ್ಲುವೇ ಹುಷಾರು, ಆಗಾಗ ಚೆಕಪ್ ಮಾಡಿಸ್ಬೇಕು ಒಂದು ಹದಿನೈದು ಹದಿನೈದಕ್ಕೆ ಜಾಸ್ತಿ ದಿವಸ ಇರ್ಸ್ಕೋಬೇಡಿ, ಒಂದು ತಿಂಗ್ಳು ಇಸ್ಕೊಂಡು ಕಳಿಸ್ಬಿಡಿ. ಅಲ್ಲಿ ಏನು ಮಾಡೋಕ್ಕೆ ಪಾಪ ಯಾರಿದ್ದರು, ನೀವು ಯಾಕೆ ಅವೆಲ್ಲ ನಂಬರ್ಸ್ಕೋಬೇಕು, ಒಂದು ಹದಿನೈದು ತಿಂಗ್ಳು ಇಸ್ಕೊಂಡು ಕಳಿಸಿ.
ಸರಿ ಆಯಿತು, ಅವ್ರಿಗೆ ನೀವೇ ಹೇಳ್ಬೇಕು, ನಾನು ಅವ್ರ ಕೂಟ ಏನು ಹೇಳನೆ, ಬನ್ನಿಗಿನ್ನಿ ಅಂತ ಹೇಳಿಲ್ಲ. ಲತಾ ಮೊದಲು ಅಜ್ಜರು ಕೇಳಪ್ಪ ನೋಡೋದ ಅವ್ರು ಏನಂದರು, ಅದಾದ್ಮೇಲೆ ಬೇಕಾದ್ರೆ ಹೇಳೋದ ಅಂತಿದ್ರು. ನೀವು ಹೇಳಿರಾ?
ಒಂದು ಮಾತು ನೀವು ಹಂಗೆ ಅನ್ನಿ, ಹಿಂಗೆ ಬನ್ನಿ ಅಂತ, ಆಮೇಲೆ ನಾವು ಹೇಳ್ತೀವಿ ಹೋಗಪ್ಪ ಅಂತ. ನಾವೇ ಹೋಗಿ ನಂಗಿದ್ದದ ಜ್ಞಾನ ಜಾಸ್ತಿ ಅವನಿಗೆ ನೋಡು, ನಮ್ಮ ಮಾವ ಕರ್ದೇ ಇಲ್ಲ, ಇವರೇ ಹೋಗು ಹೋಗು ಅಂತಾರಲ್ಲ ಅಂತ ಆಮೇಲೆ ನಮ್ಮ ಮೇಲೆ ಗಿಂಜಾಡ್ತಾನೆ. ಹಂಗನ್ನಿ ನೀವು ಬನ್ನಿ ಅಂದ್ಬಿಟ್ಟು ನೀವು ಕರೀರಿ, ಆಮೇಲೆ ನಾವು ಓಲ ಮಗ ಇದು ದುಡ್ಡು ಬರಲ್ಲ ಅಂದ್ಬಿಟ್ಟು ಹೇಳ್ತೀನಿ.
ಓ ಸರಿ ಬಿಡ್ರವ, ಆಯಿತು ಹಂಗೆ ಮಾಡಿ ಮತ್ತೆ. ಆಯ್ತು, ನಾನು ಕೇಳ್ತೀನಿ ಬನ್ನಿ ಅಂದ್ಕೊಂಡು ಆಮೇಲಿಂದ ಹಂಗೆ ಅನ್ನಿ ಮತ್ತೆ ನೀವು.
ಸರಿ ಆಯಿತು, ಸುಮ್ಕಿರಿ, ನೀವೇನೋ ಇನ್ನೇನು ಜಾಸ್ತಿ ಇದು ಮಾಡ್ಕೊಳಕ್ ಹೋಗ್ಬೇಡಿ. ಅಯ್ಯೋ ಇಲ್ಲವೇ ಅಲ್ಲ, ನಾನುವೇ ಅಚ್ಚಸಿನ ಹಾಲ್ಗೆ ಬಳಸ್ಕೊಂಡಿಲ್ವ, ಅಚ್ಚುಕಟ್ಟಾಗಿ ನೋಡ್ಕೊಳಕ್ಕೆ ನಮಗೂ ಆಸೆ ಇರಕ್ಕಿಲ್ವ. ಅವ್ರ ಅಪ್ಪನುವೇ ಹೋಯ್ತಾ ಇರ್ತಾನಲ್ಲ, ಆಗ ಬೇಕಾದ ಹಣ್ಣು ಹಂಪ್ಲೆ ಒತ್ಕೊಬಂದು ಮಡ್ಗವನೇ ಮಗ ಹುಷಾರಲ್ಲಿ ಬಿರ್ನಿ ಅಂದ್ಬಿಟ್ಟು. ಹ್ಞೂ
ಸರಿ ಮತ್ತೆ ಕೇಳ್ತೀನಿ ತಡೀರಿ, ನೋಡೋದು ಏನಂದರು.
ಹ್ಞೂ ಕೇಳಾಗಿ ಕೇಳಾಗಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.